ಫೆಲೆಸ್ತೀನ್ ಮತ್ತೆ ಸುದ್ದಿಯಲ್ಲಿದೆ. ಈ ಬಾರಿ ದೊಡ್ಡದೊಂದು ರಾಜತಾಂತ್ರಿಕ ಮುನ್ನಡೆ ದಾಖಲಿಸಿ ಅದು ಜಗತ್ತಿನ ಗಮನ ಸೆಳೆದಿದೆ. ಅದರ ವಿವರವನ್ನ ಮುಂದೆ ಕೊಡ್ತೀವಿ. ಕಳೆದ ಎಂಟು ತಿಂಗಳಿಂದ ಇಸ್ರೇಲ್ನ ನಿರಂತರ ಆಕ್ರಮಣದಿಂದ ಗಾಜಾ ಸರ್ವನಾಶವಾಗಿದೆ. ಮಕ್ಕಳು, ಮಹಿಳೆಯರ ಸಹಿತ ಸಾವಿರಾರು ಜೀವಗಳು ಬಲಿಯಾಗಿವೆ. ನೂರಾರು ಕಟ್ಟಡಗಳು, ಅವುಗಳ ಜೊತೆಗೆ ಲಕ್ಷಾಂತರ ಜನರ ಬದುಕು ನಿರ್ನಾಮವಾಗಿದೆ. ಶಾಲೆ, ಆಸ್ಪತ್ರೆ ಎಂದೂ ನೋಡದೆ ಇಸ್ರೇಲ್ ಕ್ಷಿಪಣಿಗಳು ಫೆಲೆಸ್ತೀನ್ ಮೇಲೆ ಮುಗಿಬಿದ್ದಿದ್ದವು. ಆದರೆ ಎಂಟು ತಿಂಗಳ ನಿರಂತರ ಆಕ್ರಮಣದ ಬಳಿಕವೂ ಬಲಿಷ್ಠ ಇಸ್ರೇಲ್ ಗೆದ್ದು ಬೀಗಿಲ್ಲ. ಫೆಲೆಸ್ತೀನ್ ಸೋತು ಶರಣಾಗಿಲ್ಲ. ಅಮೆರಿಕ, ಬ್ರಿಟನ್ನಂತಹ ದೇಶಗಳ ಸರಕಾರಗಳು ಇಸ್ರೇಲ್ ಬೆನ್ನಿಗೆ ನಿಂತು ಬೆಂಬಲಿಸಿದ್ರೂ ತಾನು ಘೋಷಿಸಿದ್ದಂತೆ ಫೆಲೆಸ್ತೀನನ್ನ ಇಲ್ಲವಾಗಿಸಿ ಬಿಡೋದು ಇಸ್ರೇಲ್ಗೆ ಸಾಧ್ಯವಾಗಲೇ ಇಲ್ಲ. ಫೆಲೆಸ್ತೀನ್ ಕುರಿತ ಇಸ್ರೇಲ್ ಪ್ರಧಾನಿಯ ನಿಲುವಿನ ವಿರುದ್ಧ ಆ ದೇಶದಲ್ಲೇ ಅಸಮಾಧಾನ ಭುಗಿಲೆದ್ದಿದೆ. ಯಹೂದಿಗಳು ದೊಡ್ಡ ಸಂಖ್ಯೆಯಲ್ಲಿ ಬೆಂಜಮಿನ್ ನೆತನ್ಯಾಹು ಸರಕಾರ ನಮ್ಮ ಹೆಸರಲ್ಲಿ ಮಾಡುತ್ತಿರುವುದು ಘೋರ ಅನ್ಯಾಯ ಎಂದು ಹೇಳಿ ಪ್ರತಿಭಟಿಸಿದ್ದಾರೆ. ಈ ಎಲ್ಲ ವಿನಾಶಗಳ ನಡುವೆಯೇ ಫೆಲೆಸ್ತೀನ್ ಮತ್ತೊಂದು ದೊಡ್ಡ ರಾಜತಾಂತ್ರಿಕ ಗೆಲುವು ಕಂಡಿದೆ. ಫೆಲೆಸ್ತೀನ್ ಮತ್ತೆ ಪುಟಿದೆದ್ದು ನಿಂತಿದೆ. ಫೆಲೆಸ್ತೀನ್ಗೆ ಒಂದು ದೇಶದ ಮಾನ್ಯತೆ ನೀಡುವುದಾಗಿ ಮೂರು ಯುರೋಪಿಯನ್ ರಾಷ್ಟ್ರಗಳಾದ ನಾರ್ವೆ, ಐರ್ಲೆಂಡ್ ಮತ್ತು ಸ್ಪೇನ್ ಘೋಷಿಸಿವೆ. ಮೇ ಇಪ್ಪತ್ತೆಂಟರಂದು ಫೆಲೆಸ್ತೀನ್ಗೆ ಒಂದು ದೇಶವಾಗಿ ಅಧಿಕೃತ ಮಾನ್ಯತೆ ನೀಡಲಾಗುತ್ತಿದೆ. ಈ ಐತಿಹಾಸಿಕ ಘೋಷಣೆ ಫೆಲೆಸ್ತೀನಿಯರ ಸಂಭ್ರಮಕ್ಕೆ ಕಾರಣವಾದರೆ, ಫೆಲೆಸ್ತೀನನ್ನ ಮುಗಿಸಲು ನಿಂತಿರುವ ಇಸ್ರೇಲ್ ಮಾತ್ರ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದು, ನಾರ್ವೆ ಮತ್ತು ಐರ್ಲೆಂಡ್ನಲ್ಲಿನ ತನ್ನ ರಾಯಭಾರಿಗಳನ್ನ ಹಿಂದಕ್ಕೆ ಕರೆಸಿದೆ. ಫೆಲೆಸ್ತೀನ್ಗೆ ಮಾನ್ಯತೆ ನೀಡುವ ನಿರ್ಧಾರವನ್ನ ನಾರ್ವೆ ಮೊದಲು ಪ್ರಕಟಿಸಿತು. ಮಾನ್ಯತೆ ಇಲ್ಲದಿದ್ದರೆ ಮಧ್ಯಪ್ರಾಚ್ಯದಲ್ಲಿ ಶಾಂತಿ ಸಾಧ್ಯವಿಲ್ಲ ಎಂದಿರುವ ನಾರ್ವೆ ಪ್ರಧಾನಿ ಜೊನಾಸ್ ಗಹರ್ ಸ್ತೋರ್, ಫೆಲೆಸ್ತೀನ್ಗೆ ರಾಷ್ಟ್ರ ಮಾನ್ಯತೆ ಮೂಲಕ ಅರಬ್ ಶಾಂತಿ ಯೋಜನೆಯನ್ನ ನಾರ್ವೆ ಬೆಂಬಲಿಸುತ್ತದೆ ಎಂದು ಹೇಳಿದ್ದಾರೆ. ನಾರ್ವೆ ಪ್ರಧಾನಿಯ ಹೇಳಿಕೆ ಬೆನ್ನಲ್ಲೇ ಐರಿಷ್ ಪ್ರಧಾನಿ ಸೈಮನ್ ಹ್ಯಾರಿಸ್ ಕೂಡ ಅಂಥದೇ ಘೋಷಣೆ ಮಾಡಿದ್ರು. ಇಸ್ರೇಲ್ ಮತ್ತು ಫೆಲೆಸ್ತೀನ್ ಸಂಘರ್ಷಕ್ಕೆ ಕೊನೆ ಹಾಡಲು ಈ ಕ್ರಮ ಸಹಕಾರಿಯಾಗಲಿದೆ ಎಂಬ ಆಶಯವನ್ನ ಅವರು ವ್ಯಕ್ತಪಡಿಸಿದ್ದಾರೆ. ಯುದ್ಧದಿಂದಾಗಿ ಸಾವಿರಾರು ಜನರು ಮೃತಪಟ್ಟಿದ್ದು, ಅಕ್ಕಪಕ್ಕದ ದೇಶಗಳಾಗಿ ಅವು ಶಾಂತಿಯಿಂದ ಇರಲು ಅಗತ್ಯವಾದ ಏಕೈಕ ರಾಜಕೀಯ ಪರಿಹಾರ ಮಾರ್ಗವನ್ನ ಈ ಮೂಲಕ ಜೀವಂತವಾಗಿಡಬೇಕಿದೆ ಎಂದು ಸ್ತೋರ್ ಹೇಳಿದ್ದಾರೆ. ಸ್ಪೇನ್ ಪ್ರಧಾನಿ ಪೆಡ್ರೋ ಸ್ಯಾಂಚೆಜ್ ಅವರು ಕೂಡ ಅದೇ ಧಾಟಿಯಲ್ಲಿ ಮಾತಾಡಿ, ಫೆಲೆಸ್ತೀನನ್ನ ರಾಷ್ಟ್ರವೆಂದು ಸ್ಪೇನ್ ಕೂಡ ಪರಿಗಣಿಸುತ್ತದೆ ಎಂದು ತಮ್ಮ ದೇಶದ ಸಂಸತ್ತಿನಲ್ಲಿ ಹೇಳಿದಾಗ ಅಲ್ಲಿ ಚಪ್ಪಾಳೆ ಮೊಳಗಿತು. ಫೆಲೆಸ್ತೀನಿಯರ ವರ್ತಮಾನ ಮತ್ತು ಭವಿಷ್ಯಕ್ಕೆ ಈ ಮೂಲಕ ಹೊಸ ಭರವಸೆ ಸಿಗಲಿದೆ ಎಂದು ಅವರು ಅಭಿಪ್ರಾಯಪಟ್ಟಿದ್ದಾರೆ. ಇದೇ ವೇಳೆ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರ ನೋವು ಮತ್ತು ವಿನಾಶ ನೀತಿಯನ್ನ ಟೀಕಿಸಿದ ಅವರು, ಇದರಿಂದಾಗಿ ಎರಡೂ ದೇಶಗಳು ಅಪಾಯದ ಸ್ಥಿತಿ ಮುಟ್ಟುವಂತಾಯಿತು ಎಂದಿದ್ದಾರೆ. ಫೆಲೆಸ್ತೀನನ್ನ ರಾಷ್ಟ್ರವಾಗಿ ಒಪ್ಪಿಕೊಳ್ಳುವ ನಮ್ಮ ಕ್ರಮ ಇತರ ಪಾಶ್ಚಾತ್ಯ ದೇಶಗಳಿಗೂ ಮಾದರಿಯಾಗಲಿದೆ ಎಂದು ಸಾಂಚೆಜ್ ಹೇಳಿದ್ದಾರೆ. ಫೆಲೆಸ್ತೀನನ್ನ ದೇಶವೆಂದು ಗುರುತಿಸುವ ನಾರ್ವೆ, ಐರ್ಲೆಂಡ್, ಸ್ಪೇನ್ ದೇಶಗಳ ಘೋಷಣೆಗೆ ಜಾಗತಿಕ ಮಟ್ಟದಲ್ಲಿ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಅಮೆರಿಕ, ಫ್ರಾನ್ಸ್, ಜರ್ಮನಿ ಮಾತುಕತೆ ಮೂಲಕ ಪರಿಹಾರಕ್ಕೆ ಒತ್ತು ಕೊಟ್ಟರೆ, ರಾಷ್ಟ್ರವಾಗಿ ಫೆಲೆಸ್ತೀನನ್ನ ಗುರುತಿಸುವ ಘೋಷಣೆಯನ್ನ Saudi Arabia, Jordan, Turkey, Slovenia ಸ್ವಾಗತಿಸಿವೆ. ಬುಧವಾರ ಈ ಐತಿಹಾಸಿಕ ಘೋಷಣೆ ಬೆನ್ನಲ್ಲೇ ಹಲವಾರು ದೇಶಗಳು ನಾರ್ವೆ, ಐರ್ಲೆಂಡ್ ಮತ್ತು ಸ್ಪೇನ್ ಕ್ರಮಕ್ಕೆ ತಮ್ಮ ಬೆಂಬಲ ವ್ಯಕ್ತಪಡಿಸಿದವು. ಆದರೆ ಅಂತಹದೊಂದು ಘೋಷಣೆಗೆ ಇದು ಸರಿಯಾದ ಸಮಯವಾಗಲಿ ಸಂದರ್ಭವಾಗಲಿ ಅಲ್ಲವೆಂದು ಅಮೆರಿಕ, ಫ್ರಾನ್ಸ್ ಮತ್ತು ಜರ್ಮನಿ ಹೇಳಿದವು. ನೇರ ಮಾತುಕತೆಗಳ ಮೂಲಕ ಪರಿಹಾರ ಕಂಡುಕೊಳ್ಳಬೇಕಾಗಿದೆಯೇ ಹೊರತು ಏಕಪಕ್ಷೀಯ ಗುರುತಿಸುವಿಕೆಯ ಮೂಲಕ ಅಲ್ಲ ಎಂದು ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಭಾವಿಸಿರುವುದಾಗಿ ಶ್ವೇತಭವನದ ರಾಷ್ಟ್ರೀಯ ಭದ್ರತಾ ಮಂಡಳಿ ವಕ್ತಾರರು ಹೇಳಿದ್ದಾರೆ. ಇಸ್ರೇಲ್ ಇಷ್ಟೆಲ್ಲ ಅಕ್ರಮ ಎಸಗಿದ್ದರೂ ಅದರ ಬೆಂಬಲಕ್ಕೆ ನಿಂತಿರುವ ಅಮೆರಿಕದಿಂದ ಇದು ನಿರೀಕ್ಷಿತ ಪ್ರತಿಕ್ರಿಯೆ. ರಷ್ಯಾ ಅಧ್ಯಕ್ಷ ಪುಟಿನ್ ವಿರುದ್ಧ ಅಂತಾರಾಷ್ಟ್ರೀಯ ನ್ಯಾಯಾಲಯ ಬಂಧನ ವಾರೆಂಟ್ ಹೊರಡಿಸಿದಾಗ ಅದನ್ನ ಸ್ವಾಗತಿಸಿದ್ದ ಅಮೆರಿಕ ಅಧ್ಯಕ್ಷ ಬೈಡನ್, ಅದೇ ನ್ಯಾಯಾಲಯ ಇಸ್ರೇಲ್ ಪ್ರಧಾನಿ ವಿರುದ್ಧ ಈಗ ಬಂಧನ ವಾರೆಂಟ್ ಹೊರಡಿಸಿದಾಗ ಅದನ್ನ ವಿರೋಧಿಸಿದ್ದಾರೆ. ಫ್ರಾನ್ಸ್ ಕೂಡ ಫೆಲೆಸ್ತೀನ್ಗೆ ಮಾನ್ಯತೆ ನೀಡಿರೋದನ್ನ ಇದು ಸರಿಯಾದ ಸಂದರ್ಭವಲ್ಲ ಎಂದಿದೆಯಾದರೂ ಅದನ್ನ ಅಸಮ್ಮತ ಎಂದೇನೂ ಹೇಳಿಲ್ಲ. ಶ್ವೇತಭವನ ಕೂಡ ಫೆಲೆಸ್ತೀನನ್ನು ದೇಶವೆಂದು ಗುರುತಿಸುವ ವಿಚಾರದಲ್ಲಿ ಪ್ರತಿ ದೇಶವೂ ತನ್ನದೇ ಆದ ನಿರ್ಧಾರವನ್ನು ತೆಗೆದುಕೊಳ್ಳಬಹುದು ಎಂದು ಒಪ್ಪಿಕೊಂಡಿದೆ. ಇದೇ ವೇಳೆ ಸೌದಿ ಅರೇಬಿಯಾ ಫೆಲೆಸ್ತೀನನ್ನು ರಾಷ್ಟ್ರವೆಂದು ಮಾನ್ಯತೆ ನೀಡುವ ಮಿತ್ರ ರಾಷ್ಟ್ರಗಳ ನಿರ್ಧಾರವನ್ನು ಶ್ಲಾಘಿಸಿದೆ. ಇದು ಫೆಲೆಸ್ತೀನಿಯರ ಸಹಜ ಹಕ್ಕಿನ ಬಗ್ಗೆ ಅಂತಾರಾಷ್ಟ್ರೀಯ ಒಮ್ಮತವನ್ನು ಅಧಿಕೃತಗೊಳಿಸುತ್ತವೆ ಎಂದು ಅಭಿಪ್ರಾಯಪಟ್ಟಿರುವ ಅದು ಇತರ ದೇಶಗಳು ಈ ನಿರ್ಧಾರವನ್ನು ಸಮ್ಮತಿಸಬೇಕು ಎಂದಿದೆ. ಕಳೆದ ಅಕ್ಟೋಬರ್ ಏಳರಿಂದ ಗಾಜಾ ಮೇಲಿನ ಇಸ್ರೇಲ್ ದಾಳಿಯಲ್ಲಿ ಕನಿಷ್ಠ ಮೂವತ್ತೈದು ಸಾವಿರದ ಏಳ್ನೂರ ಒಂಬತ್ತು ಜನರು ಸಾವನ್ನಪ್ಪಿದ್ದಾರೆ ಮತ್ತು ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು ಮಂದಿ ಗಾಯಗೊಂಡಿದ್ದಾರೆ. ಹಮಾಸ್ನ ಅಕ್ಟೋಬರ್ ಏಳರ ದಾಳಿಯಿಂದ ಇಸ್ರೇಲ್ನಲ್ಲಿ ಸತ್ತವರು ಸಾವಿರದ ನೂರ ಮೂವತ್ತ ಒಂಬತ್ತು. ಹಲವರು ಇನ್ನೂ ಸೆರೆಯಲ್ಲಿದ್ದಾರೆ. ಫೆಲೆಸ್ತೀನ್ ದೇಶಕ್ಕೆ ಈಗಾಗಲೇ ಸುಮಾರು ನೂರ ನಲವತ್ತು ದೇಶಗಳು ಮಾನ್ಯತೆ ನೀಡಿವೆ. ಈಗ ನಾರ್ವೆ, ಐರ್ಲೆಂಡ್ ಮತ್ತು ಸ್ಪೇನ್ ಮಾನ್ಯತೆ ಘೋಷಣೆ ಮಾಡಿರೋದು ಮಹತ್ವದ ವಿದ್ಯಮಾನವಾಗಿದೆ. ಇದು ಫ್ರಾನ್ಸ್ ಮತ್ತು ಜರ್ಮನಿ ತಮ್ಮ ನಿಲುವನ್ನ ಮರುಪರಿಶೀಲಿಸಬೇಕಾದ ಒತ್ತಡವನ್ನು ತರಲೂಬಹುದು ಎಂದು ಹೇಳಲಾಗುತ್ತಿದೆ. ಒಟ್ಟಾರೆ ಇಸ್ರೇಲ್ ದಾಳಿಯಿಂದ ಜರ್ಜರಿತವಾಗಿರುವ ಫೆಲೆಸ್ತೀನ್ಗೆ ದೊಡ್ಡದೊಂದು ರಾಜತಾಂತ್ರಿಕ ಗೆಲುವು ಸಿಕ್ಕಿದೆ.